ಕರಾಳ ದಿನ ಅಚರಣೆ. ಎಎಪಿ ಸಂಚಾಲಕ ಹಾಗೂ ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರನ್ನು ಬಂಧಿಸಿರುವ ನಡೆ ಖಂಡಿಸಿ ಎಎಪಿ ರಾಜ್ಯಾಧ್ಯಕ್ಷ ಮುಖ್ಯಮಂತ್ರಿ ಚಂದ್ರು ನೇತೃತ್ವದಲ್ಲಿ ಕರಾಳದಿನ ಆಚರಿಸಲಾಯಿತು.
ಪ್ರಾಮಾಣಿಕ ರಾಜಕಾರಣಕ್ಕೆ ಬೆಂಕಿ ಹಚ್ಚುತ್ತಿರುವ ಬಿಜೆಪಿಗೆ ಹೇಳಿ ಧಿಕ್ಕಾರ. ಕೇಂದ್ರದ ಸರ್ವಾಧಿಕಾರಿ ಧೋರಣೆಗೆ ಹೇಳಿ ಧಿಕ್ಕಾರ. ಸರ್ವಾಧಿಕಾರಿ ಬಿಜೆಪಿಗೆ ಹೇಳಿ ಧಿಕ್ಕಾರ.
ಇವತ್ತು
Can I have all your attention, please?
ಆಮ್ ಆದ್ಮಿ ಪಕ್ಷದ ನೂರಾರು ಜನ ಕಾರ್ಯಕರ್ತರುಗಳು ಇವತ್ತು ನಗರದ freedom ಪಾರ್ಕ್ನಲ್ಲಿ ನಾವು ಸೇರಿದ್ದೇವೆ.
Thank you. Can I have your attention, please? Mister Mohan, just one second.
ಏನು ನಮ್ಮ ಸರ್ವೋಚ್ಚ ನಾಯಕ ಲೋಕಪ್ರಿಯ Arvind ಕೇಜ್ರಿವಾಲ್ ರವರು ತಮ್ಮ ಪ್ರಾಮಾಣಿಕ ಆಡಳಿತದಿಂದ ಇವತ್ತು Punjab ಮತ್ತು ದೆಹಲಿಯ ಜನತೆಯ ಮನ ಗೆದ್ದಿದ್ದಾರೆ.
We need more people to come. ಇನ್ನೂ ಜನ ಬರಬೇಕು. Can you please call all your volunteers, all your supporters? If each one of you gets two people, three people, this this tent will become three times the size.
ಇವತ್ತು ದೇಶದಾದ್ಯಂತ ಇವತ್ತು Arvind Kejriwal ರವರ ಆಡಳಿತ ಅತ್ಯಂತ ಮನೆ ಮಾತಾಗಿದೆ.
We are still here.
ನಾವು ನೀಡಿದಂತಹ ಗ್ಯಾರಂಟಿಗಳು ಇವತ್ತು ಫಲಪ್ರದವಾಗ್ತಾ ಇದೆ.
ಎಲ್ಲರಿಗೂ ಕರಿ. Tell them to come. This is ನಮ್ಮ ದೇಶದ ವಿಷಯವಾದ it's about Arvind Kejriwal, the rest.
ರಾಜಕೀಯ ಪಕ್ಷಗಳು ಎಲ್ಲರೂ ಸಹ ನಾವು ನೀಡಿದಂತಹ ಗ್ಯಾರಂಟಿಗಳನ್ನ ಅಪ್ಕೊಂಡು ಇವತ್ತು ದೇಶದ ಜನ ಮುಂದೆ ಹೋಗ್ತಾ ಇದ್ದಾರೆ.
There is no bigger event in our life.
ಇವತ್ತು ಅರವಿಂದ್ ಕೇಜ್ರಿವಾಲ್ ರವರು ಎಲ್ಲಿ ಇಡೀ ದೇಶದಾದ್ಯಂತ ಹೋಗಿ ಪ್ರಚಾರ ಮಾಡಿ ಇವತ್ತು ಇಂಡಿಯಾ ಒಕ್ಕೂಟನ ಗೆಲ್ಲಿಸ್ಬಿಡ್ತಾರೆ ಅನ್ನೋ ಒಂದು ಭಯದಿಂದ ಇವತ್ತು ದೇಶದಲ್ಲಿ ನಿರಂಕುಶ ಪ್ರಭುತ್ವ, ಸರ್ವಾಧಿಕಾರಿ ಪ್ರವೃತ್ತಿಯಿಂದ ಆಡಳಿತ ನಿರ್ವಹಿಸುತ್ತಿರುವ Narendra ಮೋದಿಯವರು ಇವತ್ತು Arvind Kejriwal ಅವರನ್ನ ಅಕ್ರಮವಾಗಿ ಬಂಧನಕ್ಕೀಡು ಮಾಡಿದ್ದಾರೆ.
ಎಲ್ಲರಿಗೂ ಹೇಳಿ, ಹೇಳಿ, each of you please pick up your phone, use your Facebook, use your WhatsApp, and use your phone to call people and get at least three, four people to come. With that, this tent will become three times the size and we have more and more people supporting us. Can we do that? Can you please do that?
ಇವತ್ತು ನ್ಯಾಯಾಲಯ ಹೇಳಿದೆ ತೀವ್ರವಾದಂಥ ಯಾವುದೇ ಕ್ರಮಗಳನ್ನ ತಗೋಬಾರ್ದು ತಗೊಂಬಾರ್ದು ಅಂತ ಹೇಳಿದ್ರೂ ಸಹ ರಾತ್ರೋರಾತ್ರಿ ಅವ್ರ ಮನೆಗೆ ನುಗ್ಗಿ ಅಕ್ರಮವಾಗಿ ಬಂಧನ ಮಾಡಿರುವಂತಹ ಈ ಕೇಂದ್ರ ಸರ್ಕಾರದ ನಡೆ ನಿಜಕ್ಕೂ ಖಂಡನೀಯ.
Have you got the best text? Can you please do that? Please do it right now so they come as fast as possible. Okay, thank you.
ಇವರ ಒಂದು ಈ ಮೂರ್ಖತನದ ನಡೆಯಿಂದಾಗಿ ಇವತ್ತು ಬಿಜೆಪಿಯವರು ನೂರಕ್ಕೂ ಹೆಚ್ಚು ಸ್ಥಾನಗಳು ಗೆಲ್ಲಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಒಂದು ವಾತಾವರಣನ ಅವರೇ ರೆಡಿ ಮಾಡ್ಕೊಂಡಿದ್ದಾರೆ.
So I want to see you guys using your phone, please. Come on, call up, start calling up people. Phone you, phone ಮಾಡಿ ಜನಗೆ ಹೇಳಿ, ಕರಿ, ಇಲ್ಲಿ ಬರಕ್ಕೆ ಹೇಳಿ.
ಇವತ್ತು ಇಂಡಿಯಾ ಒಕ್ಕೂಟಕ್ಕೆ ಅರವಿಂದ್ ಕೇಜ್ರಿವಾಲ್ ಅವರ ಬಂಧನದಿಂದ ನಮಗೇನು ಹಿನ್ನಡೆ ಆಗಿಲ್ಲ.
Okay, this is important. Okay, we need more people to come.
ದೇಶದಾದ್ಯಂತ ಲಕ್ಷಾಂತರ ಜನ ಅರವಿಂದ್ ಕೇಜ್ರಿವಾಲ್ ರವರು ಇವತ್ತು ನಾವೆಲ್ಲ ಇದ್ದೀವಿ.
Okay, ಬೆಳಗ್ಗೆ ಮೂರ್ ನಾಲ್ಕು ಜನ ಇದ್ರು, ಈಗ ಇಲ್ಲಿ ನೂರ್ ನೂರ ಐವತ್ತು ಜನ ಇದ್ದಾರೆ.
ನಮ್ಮನ್ನೆಲ್ಲ ತಾಕತ್ತಿದ್ರೆ ಬಂಧಿಸಿ, ದೇಶದಾದ್ಯಂತ ಇರುವಂಥ ಸತ್ಯವಂತರು ಪ್ರಾಮಾಣಿಕ ಕೇಜ್ರಿವಾಲ್ನ ಬಂಧಿಸೋಕ್ಕೆ ನಿಮಗೆ ತಾಕತ್ತಿಲ್ಲ.
ಇದು ಇನ್ನೂ ಜಾಸ್ತಿ ಆಗ್ಬೇಕು. That is dependent on all of us.
ಈ ದೇಶದ ಜನ ನಿಮಗೆ ತಕ್ಕದಾದಂತಹ ಪಾಠ ಈ Lok Sabha ಚುನಾವಣೆಯಲ್ಲಿ ಕಲಿಸ್ಕೊಡ್ತಾರೆ.
People are seeing us on media, that's good, but they should know they have to come. They are important. So ಎಲ್ಲರಿಗೂ ಸ್ವಲ್ಪ ಫೋನ್ ಮಾಡಿ, ವಾಟ್ಸ್ಆ್ಯಪ್ ಮಾಡಿ, tell your people to come and use your Facebook also, tell them to come.
ನಿಮ್ಮ ನಿರಂಕುಶ ಪ್ರಭುತ್ವಕ್ಕೆ, ನಿಮ್ಮ ಹಿಟ್ಲರ್ ಶಾಹಿಗೆ ಕೊನೆ ಮೊಳೆ ಹೊಡಿತಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಎಲ್ಲ ಕಾರ್ಯಕರ್ತರುಗಳು ಇವತ್ತು ನಾವಿಲ್ಲಿ ಸೇರಿದ್ದೇವೆ.
Thank you.
ನಾವು ಇವತ್ತು ಮೋದಿಯವರ ಈ ಒಂದು ದುರಾಡಳಿತದಿಂದ ನಾವುಗಳೆಲ್ಲ ಸೇರಿಕೊಂಡು ತೀವ್ರವಾದಂತಹ ಪ್ರತಿಭಟನೆ ದೇಶದಾದ್ಯಂತ ಮಾಡ್ತಾ ಇದ್ದೇವೆ. ಧನ್ಯವಾದಗಳು.